ಓಕೆ, ಇಂತಹ ಸುದ್ದಿಯ ನಡುವೆ ಮತ್ತೊಂದು ಸುದ್ದಿ ಇದೆ ನೋಡಿ. ಇಂಥ ಮುದಿ ವಯಸ್ಸಲ್ಲಿ ಇದೆಲ್ಲ ಬೇಕಿತ್ತಾ? ಬಿ ಎಂ ಟಿ ಸಿ ಬಸ್ನಲ್ಲೊಬ್ಬ ಚಪಲ ಚನ್ನಿಗರಾಯನ ಸುದ್ದಿಯನ್ನ ನಿಮ್ ಮುಂದೆ ಇಡ್ತೀವಿ. ಬಸ್ನಲ್ಲಿ ಮಹಿಳೆ ಜೊತೆ ಅಸಭ್ಯವಾಗಿ ವರ್ತಿಸಿದಾನೆ. ಅವನ ವಯಸ್ಸಿಗೂ ಅವನ ಆಡಿರೋ ವರ್ತನೆಗೂ ಮ್ಯಾಚೇ ಇಲ್ಲ ನೋಡಿ. ಇದು ಬಿ ಎಂ ಟಿ ಸಿ ಬಸ್ನಲ್ಲಾಗಿರೋದು. ಮಹಿಳೆಯನ್ನ ಮುಟ್ಟಿ ಕಿತಾಪತಿ ಮಾಡ್ತಾ ಇದ್ದ, ಬಿಟ್ಟಿಲ್ಲ ಜನ, ಧರ್ಮದೇಟ್ ಕೊಟ್ಟಿದ್ದಾರೆ. ಮುದುಕನ ಮೇಲೆ ಕೈ ಎತ್ತಿ ವಾರ್ನಿಂಗ್ ಕೊಟ್ಟಿದ್ದಾಳೆ ಮಹಿಳೆ. ವಿಡಿಯೋ ಮಾಡಿದ ಸಹ ಪ್ರಯಾಣಿಕರಿಂದಲೂ ಕೂಡ ಗೂಸ ಅಂದ್ರೆ ಒದೆ ಬಿದ್ದಿದೆ. ಮೊಬೈಲ್ ನೋಡ್ತಾ ಕುಳಿತಿದ್ದ ಮಹಿಳೆ ಹಿಂದಿನ ಸೀಟ್ನಲ್ಲಿ ಕುಳಿತಿದ್ದ ಮುದುಕ ಚೇಷ್ಟೆ, ಕಪಿ ಚೇಷ್ಟೆ ಮಾಡಿದ್ದಾನೆ, ಕುತಂತ್ರಿ. ಪದೇ ಪದೇ ಹೆಣ್ಮ ಹೆಣ್ಮಗಳನ್ನ ಮುಟ್ತಾ ಇದ್ದ. ಮುದುಕನ ವರ್ತನೆಯಿಂದ ಒಂದ್ಸಲ ನೋಡಿದ್ಲು, ಎರಡ್ ಸಲ ನೋಡಿದ್ಲು ಮಹಿಳೆ, ಬೇಸತ್ತು. ಆ ನಂತರ ಹಿಗ್ಗ ಮುಗ್ಗ ಬೈದಿದ್ದಾಳೆ. ಸಹ ಪ್ರಯಾಣಿಕರು ನೋಡೋ ತನಕ ನೋಡಿ ಸರಿಯಾಗಿ ಧರ್ಮದೇಟ್ ಕೊಟ್ಟಿದ್ದಾರೆ. ಇನ್ನೊಂದ್ಸಲ ಹಿಂಗ್ ವರ್ತನೆ ಮಾಡಿದ್ರೆ ಹುಷಾರ್ ಅಂತ ವಾರ್ನಿಂಗ್ ಕೊಟ್ಟು ಕಳ್ಸಿದ್ದಾರೆ. ಈಗ ಆಕೆನೂ ಏಕಾಏಕಿ ಏನು ರೊಚ್ಚಿಗೆದ್ದಿಲ್ಲ, ಒಂದೆರಡ್ ಸಲ ಅಬ್ಸರ್ವ್ ಮಾಡಿದಾಳೆ. ಯಾಕಂದ್ರೆ ತುಂಬಿದಂತಹ ಬಸ್ ಆದ್ರೆ ಕೆಲವೊಂದ್ಸಲ ಮಿಸ್ ಆಗಿ ಅವ್ರ ಇವ್ರ ಮೈ ಮೇಲೆ ಬೀಳೋದೆಲ್ಲವೂ ಸಾಮಾನ್ಯ. ಬಟ್ ಇದು ಇಂಟೆನ್ಷನಲಿ ಮಾಡಿದಾನೆ, ಬಿಟ್ಟಿಲ್ಲ ನೋಡಿ. ಅಲ್ಲಿ ಮಾಡ್ತಾ ಇರ್ಬೇಕು, ಹಿಂಗೆ ಒದೆ ಕೊಡ್ತಾ ಇರ್ಬೇಕು.
ಅಲ್ಲಿ ಕ್ಲೀನಾಗಿ ವಿಡಿಯೋ ತೆಗೆದೀನಿ, ವಿಡಿಯೋ ತೆಗೆದೀನಿ. ಸ್ಟೇಷನ್ಗೆ ಹಾಕು, ಸ್ಟೇಷನ್ಗೆ ಹಾಕು. ಕುತ್ಕೊಳ್ಳಲ್ಲಿ. ವಯಸ್ಸಾಗಿದೆ ನಿನ್ನ, ವಯಸ್ಸಾಗಿದೆ. ಏನಿಲ್ಲ, ಇದೆ ವಿಡಿಯೋ ರೆಕಾರ್ಡ್ ಆಗಿದೆ, ರೆಕಾರ್ಡ್ ಆಗಿದೆ. ನಡಿ ಸ್ಟೇಷನ್ಗೆ, ನಡಿ ಸ್ಟೇಷನ್ಗೆ. ಅಲ್ಲಿ ಕ್ಲೀನಾಗಿ ವಿಡಿಯೋ ತೆಗೆದೀನಿ, ವಿಡಿಯೋ ತೆಗೆದೀನಿ. ಸ್ಟೇಷನ್ಗೆ ಹಾಕು, ಸ್ಟೇಷನ್ಗೆ ಹಾಕು. ಕುತ್ಕೊಳ್ಳಲ್ಲಿ. ವಯಸ್ಸಾಗಿದೆ ನಿನ್ನ, ವಯಸ್ಸಾಗಿದೆ.
ಮುಂದಿನ ನಿಲ್ದಾಣ ವಿದ್ಯಾರಣ್ಯಪುರ.
Next stop is
ಬಿಡ್ತೀನಿ, ಆವಾಗ್ಲಿಂದ ನೋಡ್ತಾ ಇದ್ದೀನಿ.
ಮುಂದಿನ ನಿಲ್ದಾಣ ದೇವಸ್ಥಾನ.
ಹಾ, ಕುತ್ಕೊಂಡು ಕೂತ್ಕೋ.
Next stop is ದೇವಸ್ಥಾನ.
ಆವಾಗ್ಲೇ ಇಲ್ಲಿ ನಿಂತ್ಕೊಂಡು ನೋಡ್ದೆ ನಾನು.
ಓಕೆ, ಇಷ್ಟೊತ್ತು ಬಹಳ ಗಂಭೀರವಾದ ವಿಚಾರ ಮಾತಾಡ್ತಾ ಇದ್ವಿ. ಅದ್ರ ನಡುವೆ ಇದೊಂದು ಕಿತಾಪತಿ ಸುದ್ದಿ ನೋಡಿ. ಅಲ್ಲಿ ಸುಮ್ಮನೆ ಹೋಗ್ದೆ ಬಸ್ಸಲ್ಲಿ ಈ ಚಪಲ ಚೆನ್ನಿಗರಾಯ ತಾತ ಬೇಕಾಯ ಬೇಕಿತ್ತ ಈ ವಯಸ್ಸಲ್ಲಿ ಹಿಂದೆಯಿಂದ ಕಿತಾಪತಿ ಮಾಡಿದಾನೆ. ಗೊತ್ತಾಗತ್ತಲ್ಲ, ಈಗ ಬ್ಯಾಡ್ ಟಚ್ ಯಾವುದು ಅಂತ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಾಗುತ್ತೆ. ಆಕೆನು ನೋಡೋದನ್ಕ ನೋಡಿದಾಳೆ, ತೆಗ್ದು ಕಪಾಳಕ್ ಬಿಟ್ಟಿದ್ದಾಳೆ.